ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಹರನ ಪುತ್ರ ಗೌರಿ ಕಂದ ಸುರರ ನರರ ಗಡಣದಿಂದ ಗೌರಿಸುತನು ಪೂಜೆಗೊಂಬ ದೇವಶ್ರೇಷ್ಠನೇ. ಹರನ ಪುತ್ರ ಗೌರಿ ಕಂದ ಸುರರ ನರರ ಗಡಣದಿಂದ ಗೌರಿಸುತನು ಪೂಜೆಗೊಂಬ ದೇವಶ್ರೇಷ್ಠನೇ. ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಹೇ ಕಣ್ಣ ತುಂಬ ನಿನ್ನ ಮೂರ್ತಿ ಹಣ್ಣು ಕಾಯಿ ಅಪ್ಪ ಪ್ರಿಯನೇ ಅಣ್ಣ ಜಗಕ್ಕೆ ನೀನೇ ಎಂದು ಹಿರಿಮೆ ತೋರಿದೆ. ಕಣ್ಣ ತುಂಬ ನಿನ್ನ ಮೂರ್ತಿ ಹಣ್ಣು ಕಾಯಿ ಅಪ್ಪ ಪ್ರಿಯನೇ ಅಣ್ಣ ಜಗಗೆ ನೀನು ಎಂದು ಹಿರಿಮೆ ತೋರಿದೆ. ಸಣ್ಣದಾದರೇನು ನಯನ ಬಣ್ಣದುಡುಪು ನಿನಗೆ ಶೋಭೆ. ಸಣ್ಣದಾದರೇನು ನಯನ ಬಣ್ಣದುಡುಪು ನಿನಗೆ ಶೋಭೆ. ರನ್ನ ಹವಳ ಮುತ್ತು ಪ್ರೀತಿ ನಿನಗೆ ಸಲ್ಲಿಸಿದೆ. ರನ್ನ ಹವಳ ಮುತ್ತು ಪ್ರೀತಿ ನಿನಗೆ ಸಲ್ಲಿಸುವೆ. ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಏ ವರುಷಕ್ಕೊಮ್ಮೆ ಚೌತಿ ಬಂದು ಹರುಷ ತುಂಬಿ ಹಬ್ಬ ಕಳೆಯ ತರುವ ವೇಳೆ ಸವಿಯ ಕಬ್ಬು ರಾಶಿ ಚಂದವು. ವರುಷಕ್ಕೊಮ್ಮೆ ಚೌತಿ ಬಂದು ಹರುಷ ತುಂಬಿ ಹಬ್ಬ ಕಳೆಯ ತರುವ ವೇಳೆ ಸವಿಯ ಕಬ್ಬು ರಾಶಿ ಚಂದವೋ. ಬರುವ ವರ್ಷ ಹಬ್ಬವೆಂದು ಹುರುಪಿನಿಂದ ಕಾವ ಜನರ, ಬರುವ ವರ್ಷ ಹಬ್ಬವೆಂದು ಹುರುಪಿನಿಂದ ಕಾವ ಜನರ ತುರುಪು ತೋಷ ಬಕುತಿ ಪ್ರೀತಿಯಿಂದ ಬಂದವೋ. ತುರುಪು ತೋಷ ಬಕುತಿ ಪ್ರೀತಿಯಿಂದ ಬಂದವು. ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ, ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಬುದ್ಧಿಯನ್ನು ನಮಗೆ ನೀಡಿ ಸಿದ್ಧಿ ಸಹಿತ ಎಂದು ಬೇಡಿ, ಶ್ರದ್ಧೆಯಿಂದ ಕೈಯ ಮುಗಿದು ಬೇಡಿಕೊಂಬೆವು. ಬುದ್ಧಿಯನ್ನು ನಮಗೆ ನೀಡಿ ಸಿದ್ಧಿ ಸಹಿತ ಎಂದು ಬೇಡಿ, ಶ್ರದ್ಧೆಯಿಂದ ಕೈಯ ಮುಗಿದು ಬೇಡಿಕೊಂಬೆವು. ಎದ್ದು ಕಾಂಬ ನಿನ್ನ ಕಾಯ ಮುದ್ದು ಆನೆ ಮೋರೆಯವನೇ, ಎದ್ದು ಕಾಂಬ ನಿನ್ನ ಕಾಯ ಮುದ್ದು ಆನೆ ಮೋರೆಯವನೇ, ಸದ್ದು ಬೇಡ ಗಣಪ ಹಬ್ಬವಿರಲಿ ಸರಳವು. ಸದ್ದು ಬೇಡ ಗಣಪ ಹಬ್ಬವಿರಲಿ ಸರಳವು. ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ, ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ.
ಹರನ ಪುತ್ರ ಗೌರಿ ಕಂದ ಸುರರ ನರರ ಗಡಣದಿಂದ ಗೌರಿ ಸುತನು ಪೂಜೆಗೊಂಬ ದೇವಶ್ರೇಷ್ಠನೇ. ಕರಿಯವದನ ವಕ್ರತುಂಡ ವರವ ಕೊಡುವ ವಿಘ್ನರಾಜ ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಕರುಣೆ ತೋರಿ ನಮ್ಮ ಹರಸು ಜ್ಯೇಷ್ಠರಾಜನೇ. ಹೇ.